ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ ಬೇಕು, ಬೇಕೇ ಬೇಕು. Down, down, down. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ, ಕೈಗೊಂಬೆಯಾಗಿ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. Down, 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 down. ಕೇಂದ್ರ ಸರ್ಕಾರದ
ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ.
ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಾರ್ಟಿ! ಸಿದ್ದರಾಮಯ್ಯ, ಸಿದ್ದರಾಮಯ್ಯ! ಅಯ್ಯಯ್ಯೋ! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುವ ರಾಜ್ಯಪಾಲರಿಗೆ, ಕೈಗೊಂಬೆಯಾಗಿ ವರ್ತಿಸುವ ರಾಜ್ಯಪಾಲರಿಗೆ ಡೌನ್, ಡೌನ್! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ತೊಲಗಲಿ, ತೊಲಗಲಿ! ಅಯ್ಯಯ್ಯೋ! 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 ತೊಲಗಲಿ, ತೊಲಗಲಿ! ತೊಲಗಲಿ, ತೊಲಗಲಿ! ಕೇಂದ್ರ ಸರ್ಕಾರದ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ಬೇಕೇ ಬೇಕು. ಬೇಕೇ ಬೇಕು.
ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ. ಬೇಕು.
ರಾಜ್ಯಪಾಲರನ್ನ ವಾಪಸ್ ಕರೆಸಿಕೊಳ್ಳಬೇಕೆಂದು ಉಪವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲು ಆಗಮಿಸಿದ ಎಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾ.
ಕಾಂಗ್ರೆಸ್ ಪಕ್ಷದ ಇವತ್ತಿನ ಪ್ರತಿಭಟನೆಗೆ ಭಾಗವಹಿಸಿದಂಥ ನಮ್ಮೆಲ್ಲ ನಗರ ಕಾಂಗ್ರೆಸ್ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಎರಡೂ ಬ್ಲಾಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಹೊರಡಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ವಿಷಯದಲ್ಲಿ ಅವರು ಕರ್ನಾಟಕದ ಏಕೈಕ ಧೀಮಂತ ನಾಯಕರು ಸಿದ್ದರಾಮಯ್ಯನವರು. ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಅವರ ಆಡಳಿತ ಹಿಂದಿನ 5 ವರ್ಷದ ಕೂಡ ಮತ್ತು ಈಗಲೂ ಕೂಡ. ಆದರೆ ಈ ಬಿಜೆಪಿಯವರ ಕುತಂತ್ರದಿಂದ ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಪ್ರಾಸಿಕ್ಯೂಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅದರ ವಿರುದ್ಧವಾಗಿ, ರಾಜ್ಯಪಾಲರ ವಿರುದ್ಧ ನಮ್ಮ ಪ್ರತಿಭಟನೆ. ಸಿದ್ದರಾಮಯ್ಯನವರು ಉಳಿಬೇಕು, ರಾಜ್ಯಪಾಲರು ಇಲ್ಲಿಂದ ತೊಲಗಬೇಕು. ನಾವು ರಾಷ್ಟ್ರಪತಿಯವರಿಗೆ ಮನವಿ ಮಾಡಿದ್ದೇವೆ. ಮಾನ್ಯ ರಾಜ್ಯಪಾಲರು ರಾಜಕಾರಣ ಮಾಡಿದ್ರೆ ಆ ಹುದ್ದೆಗೆ ಬರಬಾರ್ದು. ಸಂವಿಧಾನಿಕ ಹುದ್ದೆ ಅದು. ರಾಜ್ಯಪಾಲರ ಹುದ್ದೆ ಇದೆಯಲ್ಲ, ಸಾಂವಿಧಾನಿಕ ಹುದ್ದೆ. ಅವರು ರಾಜಕಾರಣ ಮಾಡಿದ್ರೆ ರಾಜಕೀಯಕ್ಕೆ ಬರಲಿ, ಹುದ್ದೆ ತ್ಯಜಿಸಿ. ಇವತ್ತು ಈ ಕೃತ್ಯವನ್ನು ಮಾಡಿದ್ದಾರೆ. ಪ್ರಬಲವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಖಂಡಿಸ್ತದೆ. ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಇವತ್ತು ಇಂಥ ಮುಖ್ಯಮಂತ್ರಿ ಬೇರೆ ಯಾವುದೇ ರಾಜ್ಯದಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ.
ಪ್ರತಿಯೊಬ್ಬ ವರ್ಗದ ಹಿತಾಸಕ್ತಿಯನ್ನ ಕಾಪಾಡಿ ರಾಜ್ಯಾಡಳಿತ ಮಾಡುವಂತ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡಿ ಯಾರೋ TJ Abraham ಅಂತವರು ಬ್ಲಾಕ್ ಮೇಲ್ ತಂತ್ರ, ಯಾವುದೇ ಪಕ್ಷ ಹಣ ಕೊಟ್ಟರೆ ಅವ್ರ ವಿರುದ್ಧ ಮಾಡ್ತಾರೆ. ಅವರು ಮೊದಲಿಂದಲೂ ಇದೇ ಕೆಲಸ, ಅವರೇನು ಭಾರಿ ಸಾಚ ಅಲ್ಲ, ಹಣಕ್ಕಾಗಿ ಮಾಡೋರು. ಇಂಥ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಬಗ್ಗೆ ತೇಜೋವಧೆ ಮಾಡಲಿಕ್ಕೆ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದಾರೆ. ಇದು ಖಂಡನೀಯ. ಇಡೀ ರಾಜ್ಯಾದ್ಯಂತ ನಾವು ಇವತ್ತು ತುರ್ತಾಗಿ ಮಧ್ಯಾಹ್ನ ನಾವು ತೀರ್ಮಾನ ತಗೊಂಡಿವಿ, ನಮ್ಮೆಲ್ಲ ನಾಯಕರು ಸೇರಿ ಮಾನ್ಯ ಶಾಸಕರ ಒಪ್ಪಿಗೆ ಮೇಲೆ, ನಮ್ಮ ಜಿಲ್ಲಾಧ್ಯಕ್ಷರ ಮಾಹಿತಿ ಮೇಲೆ ಇವತ್ತು ತುರ್ತು ಮಾಡ್ತಾ ಇದ್ವಿ. ಇದೇ ರೀತಿ ಮುಂದುವರೆದ್ರೆ ಟೈರ್ಗಳಿಗೆ ಬೆಂಕಿ ಹಚ್ಚಿ ಇಡೀ ನಮ್ಮ ಕಾರ್ಯಕರ್ತರು ಸೇರಿಸಿ ಬಹಳ ದೊಡ್ಡ ಪ್ರತಿಭಟನೆಯನ್ನು ನಾವು ಮಾಡಲಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಕೆಲವೇ ಸಮಯ ನಮಗೆ ಸಿಕ್ಕಿದ್ದು, ಆದರೂ ಕೂಡ ನಮ್ಮೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಅತಿ ಶೀಘ್ರದಲ್ಲಿ ಬಂದು ಪಾರ್ಟಿ ಆಫೀಸಿಗೆ ಸೇರ್ಪಡೆಗೊಂಡು ಇವತ್ತು ಸಾಗರದ ಬೀದಿಗಳಲ್ಲಿ ಮೆರವಣಿಗೆ ಬಂದು ಒಂದು ಮಾನವ ಸರಪಳಿಯನ್ನು ಕೂಡ ನಾವು ಹೆಬ್ಬಾರ್ ರೋಡ್ ಸರ್ಕಾರದಲ್ಲಿ ನಿರ್ಮಾಣ ಮಾಡಿ ರಸ್ತೆ ತಡೆ ಮಾಡಿ ಈಗ AC ಆಫೀಸಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮದ ಎಲ್ಲರೂ ಕೂಡ ನಮ್ಮ ಏನಿದ್ದೀರಿ.
ಇವತ್ತು ಒಂದು ಸರಪಳಿ ಆಗಿದೆ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ 136 ಸೀಟ್ ಗೆದ್ದು ನಾವು ಇವತ್ತು ಸರ್ಕಾರ ನಡೆಸ್ತಾ ಇದ್ದೇವೆ. ಹಿಂದೂ ಸಹ ನಾವು ಮತ್ತು JDS ಸರ್ಕಾರ ಇದ್ದಾಗ ಬಿಜೆಪಿಯವರು 19 ಜನ MLAಗಳನ್ನ ಖರೀದಿ ಮಾಡಿ ಅವತ್ತು ಬ್ಯಾಕ್ ಹಿಂದ್ಗಡೆಯಿಂದ ಬಂದ್ಬಿಟ್ಟು ಸರ್ಕಾರ ಮಾಡಿದ್ರು. ಈಗ ನಮ್ದು 136 ಸೀಟ್ ಇರೋಕ್ಕೋಸ್ಕರ ಶಾಸಕರನ್ನ ಖರೀದಿ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಸಿದ್ದರಾಮಯ್ಯವ್ರನ್ನ ಅವಮರ್ಯಾದೆ ಮಾಡಬೇಕು ಅಂತ ರಾಜ್ಯಪಾಲರ ಮೂಲಕ ರಾಜಕೀಯ ಮಾಡಿಕೊಟ್ಟಾರೆ. ಇದು ನಾವೆಲ್ಲರೂ ಖಂಡಿಸುವಂತ ಸಂದರ್ಭ ಖಂಡಿಸಲೇಬೇಕಾಗಿದೆ. ಯಾಕಂದ್ರೆ ಇವತ್ತು ದೆಹಲಿಯ ವಿಚಾರ ತಿಳ್ಕೊಂಬೋದು, ದೆಹಲಿಯ ಮುಖ್ಯಮಂತ್ರಿ ಅವನು ಕೇಜ್ರಿವಾಲ್ ಅವ್ರ ಮೇಲೂ ಪ್ರಕರಣ ಹಾಕಿ ಇವತ್ತು ಜೈಲಿಗೆ ಕಳಿಸೋ ವ್ಯವಸ್ಥೆನ ಇಲ್ಲಿ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಈಗ ನಮ್ಮ ಕರ್ನಾಟಕದ ರಾಜ್ಯಪಾಲ ಸಹ ಆ ವ್ಯವಸ್ಥೆಗೆ ಒಳಪಟ್ಟು ಬಿಜೆಪಿಯ ತಂತ್ರಕ್ಕೆ ಒಳಪಟ್ಟು ಕೇಂದ್ರ ಸರ್ಕಾರದ ಇನ್ಫ್ಲೂಯೆನ್ಸ್ ಮೇಲೆ ನಮ್ಮ ಮುಖ್ಯಮಂತ್ರಿ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಾರೆ. ಈಗ ನಾವು ನೋಡ್ಬೇಕಾದಂತ ಗಂಭೀರವಾದ ವಿಚಾರ ಏನಂದ್ರೆ, ಅರ್ಜಿ ಕೊಟ್ಟಂತ ವ್ಯಕ್ತಿ ಯಾರು ಅನ್ನೋದು ನೋಡ್ಬೇಕು. ಅರ್ಜಿ ಕೊಟ್ಟಂತ ವ್ಯಕ್ತಿ ರಾಜ್ಯಪಾಲರ ಮೂಲಕ ಒಂದು ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ ಕೊಡುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇದೆ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಅವಮರ್ಯಾದೆ. ಯಾಕಂದ್ರೆ ಈತ ಒಂದು ಪ್ರಕ್ರಿಯೆಗಳಾಗ್ತಾ ಇದ್ದಾಗ ರಾಜ್ಯಪಾಲರು ಒಂದು ಪೊಲೀಸ್ ಸ್ಟೇಷನ್ ಆಗ್ಬಿಡ್ತಾರೆ. ರಾಜ್ಯಪಾಲರಿಗೆ ನಮ್ಮ ರಾಜ್ಯದ ಸಾಕಷ್ಟು ಇವತ್ತು ಪ್ರೆಸೆಂಟಿನ ಅತಿಯಾದ ಮಳೆ ಇರ್ಬೋದು, ಬೇರೆ ಕಾರಣಗಳಿದ್ದಾವೆ ಸುಮಾರು ಅವ್ರು ಕೆಲಸ ಮಾಡಕ್ಕೆ. ಅವರ ರಾಜ್ಯಪಾಲರಾಗಿ ರಾಜ್ಯವನ್ನ ಕಟ್ಟೋ ಕೆಲಸ ಮಾಡ್ಲಿ, ಅದೇ ಬಿಜೆಪಿಯ ಕಚೇರಿ ಆಗೋದ್ ಬೇಡ, ಒಬ್ಬ ಪೊಲೀಸ್ ಅಧಿಕಾರಿ ಆಗೋದ್ ಬೇಡ. ಯಾಕಂದ್ರೆ ಅದೇ ಆದ ವ್ಯವಸ್ಥೆ ಬೇರೆ ಇರತ್ತೆ. ಈಗ ಏನಾರು ಒಬ್ಬ MLAನೋ MLC ಏನಾರು ರಾಜ್ಯಪಾಲರದ್ದು ಹೋಗಿ ಏನಾರು ಮುಖ್ಯಮಂತ್ರಿ ವಿರುದ್ಧ ಏನಾರು ಮನವಿ ಕೊಟ್ಟಿದ್ರೆ ಅವಾಗ ಅವ್ರ ಪರಿಶೀಲನೆ ಮಾಡೋದು ಸರಿ ಇದೆ. ಅದೊಬ್ಬ ಖಾಸಗಿ ವ್ಯಕ್ತಿಯ ದೂರನ್ನ ಇವತ್ತು ರಾಷ್ಟ್ರ ಪ್ರಾಸಿಕ್ಯೂಷನ್ ಮಾಡಿ ಅಂತ ಒಂದು ಅನುಮತಿ ಕೊಡ್ತಾರೆ ಅಂದ್ರೆ ಇದು ರಾಜಕೀಯ ಪ್ರಭಾವಕ್ಕೊಳಪಟ್ಟಂತದ್ದು. ಈ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರತಿಭಟಿಸಿಲ್ಲ ಅಂದ್ರೆ ಅದಕ್ಕೆ ಗೌರವ ಇರಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾರು ಚುನಾವಣೆಯಲ್ಲಿ ಮೆಜಾರಿಟಿ ಬರ್ತಾರೋ ಅವರು ಸರ್ಕಾರ ನಡೆಸುವಂತ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿದೆ. ಹಿಂದೆ ಬಿಜೆಪಿ ಸರ್ಕಾರ ವಿಫಲ ಆಗಿರೋಕ್ಕೋಸ್ಕರ ಅಥವಾ ನಮ್ಮ ಸಿದ್ದರಾಮಣ್ಣನವರು ಮತ್ತು DK Shivakumar ನಾಯಕತ್ವವನ್ನು ಒಪ್ಪಿ ಮತದಾರರು ಇವತ್ತು ಮತ ಕೊಟ್ಟು ನಮ್ಮ ಸರ್ಕಾರವನ್ನು ತಂದಿರೋದು. ಇಡೀ ಸರ್ಕಾರಕ್ಕೆ ಅವಮಾನ ಮಾಡಿದಂತ ರಾಜ್ಯಪಾಲರು ಈ ತಕ್ಷಣವೇ ಕರ್ನಾಟಕ ರಾಜ್ಯವನ್ನು ಬಿಟ್ಟು ತೊಲಗಬೇಕು. ರಾಷ್ಟ್ರಪತಿಗಳು ಇಂಥವ್ರನ್ನ ಆ ಸ್ಥಾನದಲ್ಲಿ ಕೂರಿಸಬಾರ್ದು. ಯಾಕಂದ್ರೆ ಆ ಸ್ಥಾನಕ್ಕೆ ಒಂದು ಅಗೌರವ ಆಗಿದೆ, ಆ ಸ್ಥಾನಕ್ಕೆ ಒಂದು ಮರ್ಯಾದೆ ಹೋಗಿದೆ. ಆ ಸ್ಥಾನ ಕೂರಕ್ಕೆ 1 ರೂಪಾಯಿ ಯೋಗ್ಯತೆನ ರಾಜ್ಯಪಾಲರಿಗಿಲ್ಲ. ರಾಷ್ಟ್ರಪತಿಗಳು ತಕ್ಷಣ ಮಧ್ಯಪ್ರವೇಶ ಮಾಡಿ ಅವ್ರು ಕೊಟ್ಟ ಅನುಮತಿಯನ್ನು ರದ್ದು ಮಾಡಬೇಕು ಮತ್ತು ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೊಬೇಕು ಅಂತ ಸಾಗರ ಭಾರತ್ ಕಾಂಗ್ರೆಸ್ ಅವರು ಒತ್ತಾಯ ಮಾಡ್ತಾ ಇದ್ದೀವಿ.
ನಾವು ಏನು ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಅವರ ಒಂದು ವಿರುದ್ಧವಾಗಿ ಮೂಡ ಹಗರಣದಲ್ಲಿ ಹಗರಣ ಆಗಿದೆ ಅನ್ನುವಂಥ ಕಾರಣವನ್ನ ಇಟ್ಕೊಂಡು ರಾಜ್ಯಪಾಲರು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ 1:30ಗೆ ನಮಗೆ ವಿಷಯ ಗೊತ್ತಾದ ತಕ್ಷಣ ನಾವು ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ನಾವು ಇವತ್ತು ಅದನ್ನ ವಿರೋಧಿಸಿ ಇವತ್ತು ಪ್ರತಿಭಟನೆಗೆ ಇಲ್ಲೆಲ್ಲರೂ ಕೂಡ ಇವತ್ತು ಸೇರಿದ್ದೀವಿ. ಇಷ್ಟೇ ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಒಬ್ಬ ಅನ್ನದಾತ, ಬಡವರ ಬಂಧು, ಅನೇಕ ಭಾಗ್ಯಗಳ ಯೋಜನೆಗಳನ್ನ ತಂದಂತಹ ಪ್ರತಿಯೊಬ್ಬ ಬಡವರಿಗೂ ಬೇಕಾದಂತಹ ಒಬ್ಬ ನಾಯಕರಾದಂತಹ ಸಿದ್ದರಾಮಯ್ಯನವರು ಇಷ್ಟು ವರ್ಷಗಳ ಅವರ ಅಧಿಕಾರದ ಅವಧಿಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಅಂತಹ ಒಬ್ಬ ಘನ ಮುಖ್ಯಮಂತ್ರಿಗಳಿಗೆ ಒಂದು ಅವಮಾನವನ್ನ ಮಾಡಬೇಕು ಅನ್ನುವಂತಹ ಒಂದು ದುರುದ್ದೇಶದಿಂದ ಇವತ್ತು ರಾಜ್ಯಪಾಲರ ಬಂಧುಗಳು ನಾವು ಬೀದಿಗೆ ಬಂದು ಹೋರಾಟವನ್ನ ಮಾಡ್ಬೇಕಾಗತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ನಮ್ಮ
ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರು ಕೊಟ್ಟಿದ್ದಾರೆ. ಇದು ಅತ್ಯಂತ ಖಂಡನಾರ್ಹ. ಯಾಕಂದ್ರೆ ಪಾಪಣ್ಣ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, 136 ಜನ ಕಾಂಗ್ರೆಸ್ ಶಾಸಕರನ್ನ ಕರ್ನಾಟಕದಲ್ಲಿ ಆಯ್ಕೆ ಮಾಡಿ ಒಂದು ಸುಭದ್ರ ಸರ್ಕಾರವನ್ನ ಅತ್ಯಂತ ಜನಪ್ರಿಯತೆಯಿಂದ, ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ನೋಡಿ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರದವರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ತಮ್ಮ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ರು. ಅಂತಹ ಒಂದು ಜನಪ್ರಿಯ ಮುಖ್ಯಮಂತ್ರಿ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಏನಾದ್ರೂ ಮಾಡಿ ಇವ್ರನ್ನ ಆಪರೇಷನ್ ಕಮಲ ಮಾಡೋಣ ಅಂದ್ರೆ ಆಪರೇಷನ್ ಕಮಲಕ್ಕೆ ಒಳಗಾಗುವಂತ ಶಾಸಕರು ಈ ಬಾರಿ ಆಯ್ಕೆ ಆಗಿಲ್ಲ. ಹಾಗಾಗಿ ಈ ಕುತಂತ್ರ ಮಾಡಿ ಏನಾದ್ರೂ ಮಾಡಿ ಅವರ ಹೆಂಡತಿ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಒಬ್ಬ ಹೆಣ್ಣು ಮಗಳು ಪಾರ್ವತಮ್ಮ ಎಲ್ಲೂ ಕೂಡ ತನ್ನ ಪತಿಯ ಜೊತೆಗೆ ತಾನೊಬ್ಬ ಮುಖ್ಯಮಂತ್ರಿಯ ಹೆಂಡತಿ ಅಂತ ಹೇಳಿ ತೋರಿಸ್ಕೊಳ್ದೆ ಅತ್ಯಂತ ಸಾಮಾನ್ಯ ಮಹಿಳೆಯಾಗಿ, ಸಾಮಾನ್ಯ ಗೃಹಿಣಿಯಾಗಿ, ಸಾಮಾನ್ಯ ಮನೆಯ ಹೆಣ್ಣು ಮಗಳಾಗಿ ಇವತ್ತು ಒಂದು ದೇವಸ್ಥಾನಕ್ಕೆ ಹೋದ್ರು ಕೂಡ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಮಾಡುವಂತ ಹೆಣ್ಣು ಮಗಳ ಮೇಲೆ ಇವತ್ತು ಒಂದು ಹೆಣ್ಣನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ಅಂತ ಹೇಳ್ತಾ, ಒಂದು ಸಂವಿಧಾನಿಕ ಹುದ್ದೆ, ಇವತ್ತು ಸಂವಿಧಾನಿಕ ಹುದ್ದೆ ನಮ್ಮ ನಾಯಕರಾದಂತ ಕಾಗೋಡು ಸಾಹೇಬರು ಸ್ಪೀಕರ್ ಆಗಿದ್ರು. ಅವತ್ತು ಅವ್ರನ್ನ ನಾವೆಲ್ಲ ಚುನಾವಣೆ ಸ್ಪರ್ಧೆ ಮಾಡಿದಾಗ, ಸರ್ ಬನ್ನಿ ನೀವು ಪ್ರಚಾರಕ್ಕೆ ಬರ್ಬೇಕು ಅಂತ ಕರೆದ್ರೆ, ನಾನಿರುವಂತದ್ದು ಒಬ್ಬ ಜಡ್ಜ್ ರೀತಿಯಲ್ಲಿ, ನನ್ನದು ಸ್ಪೀಕರ್ ಹುದ್ದೆ, ನಾನು ಚುನಾವಣೆಗೆ ಭಾಗವಹಿಸಂಗಿಲ್ಲ ಅಂತೇಳಿ ಕಟ್ಟುನಿಟ್ಟಾಗಿ ಹೇಳಿದ್ರು. ಅವ್ರು ಯಾವುದೇ ರಾಜಕಾರಣದಲ್ಲಿ ಆ ಸಂದರ್ಭದಲ್ಲಿ ಭಾಗವಹಿಸಿರ್ಲಿಲ್ಲ. ಅಂತಹ ಮಾದರಿ ರಾಜಕಾರಣಿಗಳನ್ನ ಕರ್ನಾಟಕ ಜನತೆ ನೋಡಿದೆ. ಇವತ್ತು ಕಾಂಗ್ರೆಸ್ ಅಂತ ಇದ್ದಂತಹ ಕಾರ್ಯಕರ್ತರು ಯಾವ ತರದಲ್ಲಿದ್ದಾರೆ ಅಂದ್ರೆ, ಸ್ವಾತಂತ್ರ್ಯ ಸಂದರ್ಭದಲ್ಲಿ ಸುಮಾರು 6 ಲಕ್ಷ ಜನ ಜೀವ ಕೊಟ್ಟಿದ್ದಾರೆ ಅವತ್ತು ಕಾಂಗ್ರೆಸ್ ಕಾರ್ಯಕರ್ತರು. ಹಾಗಾಗಿ ಈ ಹೋರಾಟವನ್ನ ನಾವು ಇಲ್ಲಿಗೆ ಬಿಡಲ್ಲ. ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆಯುವಂತ ಸಂದರ್ಭ ಬಂತು ಅಂದ್ರೆ ನಾವು ಇಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀವಿ. ಇಂತಹ ಜನಪ್ರಿಯ ನಾಯಕರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಇಂತಹ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ತತ್ಕ್ಷಣದಲ್ಲಿ ವಾಪಸ್ ಕರ್ಸ್ಕೊಳ್ಬೇಕು, ಸಂವಿಧಾನಿಕ ಹುದ್ದೆಗೆ ಗೌರವ ಬರಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಒತ್ತಾಯ ಮಾಡ್ತೀವಿ. ನಮಸ್ಕಾರ.
ಸಮಿತಿ ಸಾಗರ ಬ್ಲಾಕ್ ಗೆ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ. ಮಾನ್ಯರೇ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರ ವಿರುದ್ಧ ಕರ್ನಾಟಕ ರಾಜ್ಯ ರಾಜ್ಯಪಾಲರು ರಾಜಕೀಯ ಪ್ರೇರಣೆಗೆ ಒಳಗಾಗಿ ಪ್ರಾಸಿಕ್ಯೂಷನ್ ತನಿಖೆಗೆ ಖಾಸಗಿಯವರು ನೀಡಿದ ದೂರಿಗೆ ಅನುಮತಿ ನೀಡಿರುವುದು ಖಂಡನೀಯ. ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ಪ್ರಭಾವಕ್ಕೆ ಒಳಪಟ್ಟು ರಾಜ್ಯದ ಚುನಾಯಿತ ಸರ್ಕಾರಕ್ಕೆ ಮಾಡಿದ ಅಗೌರವ ಮಾಡಿದಂತೆ ಆಗಿರುತ್ತದೆ. ರಾಜ್ಯಪಾಲರ ಈ ನಡೆಯನ್ನು ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ. ಗೌರವಾನ್ವಿತ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಿ ರಾಜ್ಯಪಾಲರನ್ನು ಕರ್ನಾಟಕ ರಾಜ್ಯದಿಂದ ವಾಪಸ್ ಕರೆಸಿಕೊಳ್ಳಬೇಕೆಂದು ಮತ್ತು ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ತೆಗೆದುಕೊಂಡ ನಿರ್ಧಾರವನ್ನು ರದ್ದುಪಡಿಸಬೇಕೆಂದು ಈ ಮೂಲಕ ಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯು ಮನವಿ ಮಾಡಿಕೊಳ್ಳುತ್ತದೆ. ಎಲ್ಲ ಪಕ್ಷದ ಪರವಾಗಿ ಕಲ್ಚ.
ನಾನು ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ವಿಭಾಗದ ನಗರ ಘಟಕದ ಅಧ್ಯಕ್ಷ ಮತ್ತು ನಗರಸಭೆಯ ನಾಮನಿರ್ದೇಶಿತ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದೇನೆ. ಇವತ್ತೇ ರಾಜ್ಯಪಾಲರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ. ಆ ಪ್ರಾಸಿಕ್ಯೂಷನ್ ವಿರುದ್ಧ ನಾವು ಇವತ್ತೇ ಹೋರಾಟ, ಪ್ರತಿಭಟನೆ ಎಲ್ಲ ಮಾಡಿದ್ದೀವಿ. ಈ ಹೋರಾಟ ಅವರಿಗೆ ಬಿಜೆಪಿಯವ್ರಿಗೆ ಏನಾಗಿದೆ ಅಂತ ಅಂದರೆ ಭಯ ಶುರುವಾಗಿದೆ. ಸಿದ್ದರಾಮಯ್ಯನವ್ರ ಮೇಲೆ ವಿಶೇಷವಾಗಿ ಭಯ ಶುರುವಾಗಿದೆ. ಯಾಕಂತೇಳ ಅಂತ ಅಂದರೆ ಅವರು 300 ಸ್ಥಾನದಿಂದ ಮೊನ್ನೆ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ನಡೆದ ಸಂದರ್ಭದಲ್ಲಿ 240ಕ್ಕೆ ಬಂದಾರೆ. ಮತ್ತು 2028-29ಕ್ಕೆ ಅವರು 150ಕ್ಕೂ ಬರಲ್ಲ. ನಾವು ಸಿದ್ದರಾಮಯ್ಯನವರು ಯೋಜನೆಗಳು, ಸಿದ್ದರಾಮಯ್ಯನವರು ನಡೆಗಳು ಇದರಿಂದ ದಕ್ಷಿಣ ಭಾರತದಲ್ಲಿ ನಮಗೆ ಸೋಲು ಖಚಿತ. ಆದ್ದರಿಂದ ಸಿದ್ದರಾಮಯ್ಯನವ್ರನ್ನ ಏನಾದರೂ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು ಅನ್ನೋ ದುರುದ್ದೇಶದಿಂದ ರಾಜ್ಯಪಾಲರನ್ನ ಮಧ್ಯೆ ಇಟ್ಕೊಂಡು ಅವರಿಗೆ ಯಾರೋ ಒಬ್ಬ ಏಕಚಿತ್ತ ಒಬ್ಬ ವ್ಯಕ್ತಿ ಅರ್ಜಿ ಕೊಟ್ಟ ತಕ್ಷಣವೇ, ಆ ಮೂಡ ಹಗರಣದ ಅರ್ಜಿ ಕೊಟ್ಟ ತಕ್ಷಣವೇ ಅವ್ರ ಮೇಲೆ ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಖಂಡಿಸ್ತಕ್ಕಂಥ ಕೆಲಸ ನಾವು ಕಾರ್ಯಕರ್ತರೆಲ್ಲ ಮಾಡ್ತಿದ್ದೀವಿ. ಆದ್ದರಿಂದ ಅವರ ಯೋಜನೆಗಳು ಇಡೀ ದೇಶದಲ್ಲಿ ಮಾದರಿ ಆಗಿದ್ದಾವೆ. ಅವರು ಯೋಜನೆಗಳು ಪ್ರತಿಯೊಬ್ಬ ಬಡವನಿಗೆ, ಜನಸಾಮಾನ್ಯರಿಗೆ ಮುಟ್ತಕ್ಕಂಥ ಯೋಜನೆಗಳು ಭಾರತೀಯ ಜನತಾ ಪಕ್ಷದವರಿಗೆ ಸಹಿಸ್ಕೊಳ್ಳೋಕೆ ಆಗದೇ ಇರ್ತಕ್ಕಂಥ ಒಂದು ಕೆಲಸ ಆಗಿದೆ. ಆಮೇಲೆ ಭಾರತೀಯ ಜನತಾ ಪಕ್ಷದವರು ಹಗರಣಗಳ ಸರಮಾಲೆನೇ ಭಾರತೀಯ ಜನತಾ ಪಕ್ಷದವರ ಮೇಲಿದೆ. ಆದರೆ ರಾಜ್ಯಪಾಲರು ಅವರು ಭ್ರಷ್ಟಾಚಾರಗಳು ಅರ್ಜಿಗಳು ಇದ್ದರೂ ಕೂಡ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡದೆ ಸಿದ್ದರಾಮಯ್ಯನವ್ರ ಮೇಲೆ, ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಕೊಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಅವ್ರ ಶ್ರೀಮತಿ ಪಾರ್ವತಮ್ಮನವರ ಹೆಸರಿಗೆ ಅವ್ರ ಅಣ್ಣ ತಮ್ಮ ಅಂದರು ಕೊಟ್ಟಿರ್ತಕ್ಕಂಥ ದಾನದ ಭೂಮಿಯನ್ನು ಮೂಡದವರು ಅಕ್ವೈರ್ ಮಾಡ್ಕೊಂಡು ಮೂಡೋದಿಂದ ಸೈಟ್ಗಳನ್ನು ಮುಂಜೂರಾತಿ ಮಾಡಿ ಅವರಿಗೆ 50-50ರ ಅನುಪಾತದಲ್ಲಿ ಶ್ರೀಮತಿ ಪಾರ್ವತಮ್ಮನವ್ರಿಗೆ ಕೊಟ್ಟಿರ್ತಕ್ಕಂಥ ಭೂಮಿ ಅದು. ಆದರೆ ಸಿದ್ದರಾಮಯ್ಯನವರಿಗೆ ಪನಿಷ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಆದ್ದರಿಂದ ಇದನ್ನು ನಾವು ವಿರೋಧ ಮಾಡ್ತೀವಿ. ಇದನ್ನು ಮುಂದಿನ ದಿನದೊಳಗೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸಂಘಟಿತ ಕಾರ್ಮಿಕ ತಾಲೂಕು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಿದ್ದಪ್ಪನ ಅಂತೇಳಿ ನನ್ನ ಹೆಸರು. ಮಾನ್ಯರೇ, ವಿಷಯ ಇವತ್ತು ಕರ್ನಾಟಕ ರಾಜ್ಯದ ಅತ್ಯಂತ ಉತ್ತಮವಾದಂಥ ಆಡಳಿತವನ್ನು ಕೊಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ಮೇಲೆ ಒಂದು BJPಯವರು ಒಂದು ಗೂಬೆಯನ್ನು ಕೂರಿಸೋದ್ರ ಮೂಲಕ ಮೂಡ ಹಗರಣದಲ್ಲಿ ಆ ಒಂದು ಆಸ್ತಿಯನ್ನು ಲಪಟಾಯಿಸಿದ್ದಾರೆ ಅಂತೇಳಿ ಅವರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಯಾವುದೇ ಆಧಾರರಹಿತವಾಗಿ BJPಯವರು ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಗುರಿಯಾಗಿಟ್ಟುಕೊಂಡು ಸಿದ್ದರಾಮಯ್ಯನವ್ರನ್ನು ಅವರು BJP ಏನು ಮಾಡೋಕ್ಕಾಗದೇ ಇದ್ದಿದ್ದರಿಂದ ಅವರೇನು ಮಾಡ್ತಾಯಿದ್ದಾರೆ, ರಾಜ್ಯಪಾಲರ ಮೂಲಕ ಅವರಿಂದ ಅವರಿಗೆ ಮೂಡ ಹಗರಣದ ವ್ಯವಹಾರವನ್ನು ಕೈಗೆತ್ತಿಕೊಂಡು ಅವರನ್ನು ಅತಂತ್ರಗೊಳಿಸ್ತಕ್ಕಂಥದ್ದು, ರಾಜ್ಯ ಸರ್ಕಾರವನ್ನು ಅತಂತ್ರಗೊಳಿಸ್ತಕ್ಕಂಥ ವ್ಯವಸ್ಥೆಗೆ ಇವತ್ತು BJPಯವರು ಮುಂದಾಗಿದ್ದಾರೆ. ಈ ವಿಚಾರವನ್ನು ನಾವು ತಾಲೂಕು ಕಾರ್ಮಿಕ ಅಧ್ಯಕ್ಷರಾಗಿ ನಾವು ಇದನ್ನು ಖಂಡಿಸ್ತೇವೆ. ಯಾಕೆಂತೇಳಿದರೆ ಅವರ ಮೇಲೆ ಯಾವುದೇ ಥರದ ಒಂದು ಅಪವಾದನೆ ಇಲ್ಲ. ಯಾಕಂತೇಳಿದರೆ ಅದನ್ನು ನಾವು ಪರಿಶೀಲನೆ ಮಾಡೋಂಥ ಸಂದರ್ಭದಲ್ಲಿ ಸಹ ಯಾವುದೇ ಅಪರಾಧ ಇಲ್ಲ ಅಂತೇಳಿ ಕಂಡು ಬರ್ತಾ ಇದೆ. ಯಾರೋ ಒಬ್ಬ ಖಾಸಗಿ ದೂರನ್ನು ತಗೊಂಡು ರಾಜ್ಯಪಾಲರು BJPಯವರ ಕೈಗೊಂಬೆಯಾಗಿ ರಾಜ್ಯಪಾಲರು ಮಾಡಿರ್ತಕ್ಕಂಥ ಒಂದು ಸಂವಿಧಾನಿಕವಾದಂಥ ಒಂದು ಹುದ್ದೆಯಲ್ಲಿ ಇರ್ತಕ್ಕಂಥ ರಾಜ್ಯಪಾಲರು ಮಾಡಿರ್ತಕ್ಕಂಥ ಇದು ತುಂಬ ಖಂಡನೀಯ. ಇಡೀ ರಾಜ್ಯಾದ್ಯಂತ ಕಾರ್ಮಿಕರು ಇದ್ದಾರೆ ಸಾಕಷ್ಟು ಜನ, ಎಲ್ಲ ಇಡೀ ರಾಜ್ಯದ ಪರವಾಗಿ ಸಹ ನಾವು ಈ ವಿಚಾರವನ್ನು ಗಮನಕ್ಕೆ ತರ್ತೀವಿ. ಯಾಕೆ ಕೇಳಿದ್ರೆ ಈ ರೀತಿಯಾಗಿ ಒಬ್ಬ ನಿಷ್ಠಾವಂತ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿಯವರನ್ನು ಅತಂತ್ರಗೊಳಿಸ್ತಕ್ಕಂಥ ಕೆಲಸಕ್ಕೆ ಈ ಪಕ್ಷದವರು ಮಾಡ್ತಕ್ಕಂಥದ್ದು ಮತ್ತು ರಾಜ್ಯಪಾಲರು ಮಾಡ್ತಕ್ಕಂಥದ್ದು ಸರಿಯಾದ್ದಲ್ಲ. ಈಗಾಗಲೇ ಮನವಿಯನ್ನು ರಾಷ್ಟ್ರಪತಿಗೆ ಮನವಿಯನ್ನು ಕೊಡಲಾಗಿದೆ. ಇಂಥ ಒಂದು ಸಂವಿಧಾನಿಕವಾದಂಥ ಸಂವಿಧಾನವನ್ನು ಸಮರ್ಪಕವಾಗಿ ಕಾಪಾಡ್ಕೊಂಡು ಹೋಗ್ತಕ್ಕಂಥ ರಾಜ್ಯಪಾಲರು ಸರಿಯಾದ ರೀತಿಯಲ್ಲಿ ಅವರು ಕಾಪಾಡ್ಕೊಂಡು ಹೋಗದೇ ಇರೋದ್ರಿಂದ ಅವರನ್ನು ವಾಪಸ್ ಪಡ್ಕೊಳ್ಬೇಕು, ಅವರನ್ನು ವಾಪಸ್ ಕರೆಸ್ಕೊಳ್ಬೇಕು ಮತ್ತು ಬೇರೆ ರಾಜ್ಯಪಾಲರನ್ನು ಮತ್ತು ರಾಜ್ಯಕ್ಕೆ ಕಳಿಸ್ಬೇಕು, ಇವರನ್ನು ಕಡ್ಕೊಂಡು ಬೇರೆ ರಾಜ್ಯಕ್ಕೆ ಕಳಿಸ್ಬೇಕು. ಯಾಕಂತೇಳಿದ್ರೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಅವರಿಗೆ ಹಿಂದೆ ಯಾರೋ ಹಿಂದೆ ಕೇಂದ್ರದಿಂದ ಅವರಿಗೆ ಒತ್ತಡ ಇದೆ ಅಂತ ಕಾಣ್ತಾ ಇದೆ. ಆದ್ದರಿಂದ ಅವರನ್ನು ವಾಪಸ್ ಕರೆಸ್ಕೊಂಡು ಬೇರೆ ರಾಜ್ಯಪಾಲರನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವರಿಗೆ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಾಗಲಿ, ಅವರನ್ನು ಯಾವುದೇ ಕಾರಣಕ್ಕೂ ಅವರನ್ನು ಅತಂತ್ರಗೊಳಿಸೋದಾಗಲಿ, ಅವ್ರಿಗೆ ಯಾವುದೇ ಥರದ ಅವರ ಮೇಲೆ ಕೇಸಿರ್ತಕ್ಕಂಥದ್ದು ಒಬ್ಬ ಖಾಸಗಿ ದೂರು ಕೊಟ್ಟಿದ್ದಾರಂತೆ. ಅವ್ರ ಮಾತು ನಂಬಿಕೊಂಡು ಇವರು ಖಾಸಗಿ ದೂರನ್ನು ಸ್ವೀಕರಿಸಿ ರಾಜ್ಯಪಾಲರ ಮೂಲಕ ಅವರನ್ನು ಅತಂತ್ರಗೊಳಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ಇದೇನಾದರೂ ಕೈ ಬಿಡದಿದ್ದರೆ ಇಡೀ ರಾಜ್ಯಾದ್ಯಂತ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ. ಯಾವ ಕಾರಣಕ್ಕೂ ಅವರನ್ನು ರಾಜೀನಾಮೆ ಕೊಡಿಸೋದಾಗಲಿ, ಸರ್ಕಾರವನ್ನು ಅತಂತ್ರಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ. ಕಾಂಗ್ರೆಸ್ ಪಕ್ಷ ಅಷ್ಟು ಬಲಿಷ್ಠವಾಗಿದೆ. 133 ಸೀಟುಗಳು ಇದ್ದರೂ ಸಹ ಅವರನ್ನು ಅತಂತ್ರಗೊಳಿಸೋಕ್ಕಾಗಲ್ಲ. ಅವ್ರಿಗೆ ಯಾರನ್ನು ಆಪರೇಷನ್ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರೂ ಸಹ ಅವರ ಕೈಗೊಂಬೆ ಆಗಲಿಕ್ಕೆ ತಯಾರಿಲ್ಲ. ನಮ್ಮ ಯಾರು ಶಾಸಕರುಗಳು ಆ ದೃಷ್ಟಿಯಿಂದ ರಾಜ್ಯಪಾಲರ ಮೂಲಕ ಈ ರೀತಿ ಮಾಡಿರೋದು ತುಂಬ ಖಂಡನೀಯ. ನಾವು ಅದನ್ನು ರಾಜ್ಯಾದ್ಯಂತ ಖಂಡಿಸ್ತೇವೆ ಅಂತ ಹೇಳ್ತಾ ಸಾಗರ ತಾಲೂಕಿನ ಅಧ್ಯಕ್ಷರಾಗಿ ಅವರು ಖಂಡನೆ ಮಾಡ್ತೇನೆ. ನಮಸ್ಕಾರ.